ಹಾಯ್ ಎವ್ರಿವನ್, ಇದು ತುಳಸಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾನು ದೇವ್ರ ಮನೆನ ಯಾವುದ್ರಲ್ಲಿ ಕ್ಲೀನ್ ಮಾಡ್ತೀನಿ ಅಂತ ನೋಡ್ತಿರ್ಬೋದು ನೀವು. ಪೀತಾಂಬ್ರ ಪೌಡ್ರು, ವಿಮ್ ಜೆಲ್ಲು ಮತ್ತು ಸ್ವಲ್ಪ ಅಡುಗೆ ಸೋಡಾ. ಈ ಸ್ಕ್ರಬ್ಬು ನಾನು ದೇವ್ರ ಮನೆಗೆ ಅಂತ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಅದು ಆ ಸ್ಕ್ರಬ್ಬಲ್ಲಿ ದೇವ್ರ ಮನೆ ಆಗಿದ ತಕ್ಷಣ ತೊಳೆದು ಎತ್ತಿಟ್ಬಿಡ್ತೀನಿ, ಬೇರೆ ಏನಕ್ಕೂ ಯೂಸ್ ಮಾಡಲ್ಲ.
ದೇವ್ರ ಮನೆ ಎಷ್ಟು ತೊಳಸ್ಕೊಂಡು ತಿರ್ಗಾ ಹಾಗೆ ಆಗುತ್ತೆ. ವೀಕ್ಲಿ ಒನ್ಸ್ ಎತ್ಕೊಂಡ್ರು ಹಾಗೆ ಆಗೋದು. ನಾನಂದರೆ ವೀಕ್ಲಿ ಒನ್ಸ್ ಅಂತಲ್ಲ, ಹುಣ್ಣಿಮೆ ಅಮಾವಾಸ್ಯೆ ಮಾತ್ರ ಎತ್ಕೊಂಡು ಕ್ಲೀನ್ ಮಾಡ್ಕೊತೀನಿ ದೇವ್ರ ಮನೆನ. ಇದೇನು ಕಳಸಕ್ಕೆ ಯೂಸ್ ಮಾಡಲ್ಲ, ಬೆಳ್ಳಿ ಚೊಂಬು ಕಳಸಕ್ಕೆ ಯೂಸ್ ಮಾಡ್ತೀನಿ ಅಲ್ಲಿದೆ. ಇದು ಏನಂದರೆ ನಮ್ಮ ಮನೆ ದೇವರು ಮೂಗ್ಮಂಚಮ್ಮ ಆಗಿದೆ, ಹಸ್ಬೆಂಡ್ ಮನೆ ದೇವರು. ಅವರಿಗೆ ದೇವ್ರ ಮನೆಗೆ ತುಂಬಿ ಬಿಂದಿಗೆ ನೀರಿಡಬೇಕಂತೆ. ಬಿಂದಿಗೆ ಎತ್ಕೊಂಡು ಯಾವಾಗಲೂ ವೀಕ್ಲಿ ಒನ್ಸ್ ಕ್ಲೀನ್ ಮಾಡೋದಕ್ಕಾಗಲ್ಲ, ಹಾಗಾಗಿ ಇದೇನೇ ಚೊಂಬೆ ಯೂಸ್ ಮಾಡ್ತೀನಿ ಸಪ್ರೇಟಾಗಿ ತುಂಬಿ ಬಿಂದಿಗೆ ಅಂತ ಇಡೋದಕ್ಕೆ. ಅಂದರೆ ಇದು ಏನೋ ಇದು ಬರುತ್ತಲ್ಲ ಸಾಂಬ್ರಾಣಿ, ಅದನ್ನು ಇಟ್ಟು ಇಟ್ಟು ಈ ಥರ ಬ್ಲ್ಯಾಕ್ ಮಾಡಿಬಿಟ್ಟಿರೋದು.
ಆಟಾಯ್ತು.
ಚೆನ್ನಾಗಿದೆ. ಇದು ಕಳಸಕ್ಕೆ ಯೂಸ್ ಮಾಡೋದು ಬೆಳ್ಳಿದು. ನಾನು ಮುಂಚೆ ಒಂದು ಸೈಟ್ ತೊಗೊಂಡ್ವಿ ಒಂದು 2 ಇಯರ್ಸ್ ಬ್ಯಾಕು. ಆವಾಗ ಬೆಳ್ಳಿ ಚಿನ್ನ ಏನಾದರೂ ತೊಗೋಬೇಕು ಅಂದಾಗ ಆವಾಗ ತಾನೇ ಸೈಟ್ ತೊಗೊಂಡಿದ್ವಲ್ಲ, ಸೊ ನಮ್ಮ ಹತ್ರ ಅಷ್ಟು ಅಮೌಂಟ್ ಇರಲಿಲ್ಲ ಚಿನ್ನ ತೊಗೊಳೋದಕ್ಕೆ. ಹಾಗಾಗಿ ನೆನಪಿಗೆ ಬೆಳ್ಳಿ ತೊಗೊಂಡಿದ್ದೆ ಕಳಸ. ಬೆಳ್ಳಿದು ಬೇಗ ಹೊರ್ಟೋಗ್ಬಿಡುತ್ತೆ, ಅದು ಹಿತ್ತಾಳೆದು ಸ್ವಲ್ಪ ಟೈಮ್ ಹಿಡಿಯೋದು, ಇದೆಲ್ಲ ಬೇಗ ಕ್ಲೀನ್ ಆಗ್ಬಿಡುತ್ತೆ ಬೆಳ್ಳಿ ಐಟಮ್ಸ್.
ಮಮ್ಮಿ ಟಿವಿ.
ಇವತ್ತು ಪೂಜೆ ಮಾಡಬೇಕು, ತುಳಸಿ ಪೂಜೆ, ಪಾರ್ಕ್ ಕರ್ಕೊಂಡು ಹೋಗೋಕ್ಕಾಗಲ್ಲ.
ನಮ್ಮ ಹೂವು ತಗೊಂಬರಕ್ ಹೋಗ್ತೀರಲ್ಲ, ಹಂಗೆ 5 ನಿಮಿಷ ಆಟ ಕರ್ಕೊಂಡ್ ಬರ್ತೀರ ನಮ್ಮನ್ನ?
ಹಾಂ ಹಾಂ, ಇವತ್ತು ರಶ್ಶು ಪಾರ್ಕು, ಸಂಡೇ ಅಲ್ವಾ, ಸೊ ಎಲ್ಲ ರಶ್ ಇರುತ್ತೆ ಇವತ್ತು ಮಾಡೋದು. ಮತ್ತು ನೀನು ನನ್ನ ಮಗ ಅಲ್ವಾ, ಗುಡ್ ಬಾಯ್ ಅಲ್ವಾ ನೀನು? ಬೇಗ ನೋಡಿ, ಪೀತಾಂಬ್ರಿ ಹಾಕಿರ್ತೀನಲ್ವಾ, ಆಮೇಲೆ ಬೇಗ ಕ್ಲೀನ್ ಆಗ್ಬಿಡುತ್ತೆ. ಇದು ಸ್ವಲ್ಪ ಕರೆ ಆಗಿರೋದೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದನ್ನು ಇನ್ನೊಂದ್ಸತಿ ವಾಶ್ ಮಾಡ್ತೀನಿ ಅಷ್ಟೇ. ಇದು ಅಕ್ಷಯ ತೃತೀಯ ದಿವಸ ತೊಗೊಂಡಿದ್ದು. ಇದು ಬಂದು ನಮ್ಮ ಕುಂಕುಮದ ಬದಲು ಬೆಳ್ಳಿದೇನೆ, ನಮ್ಮ ಮದುವೆಲಿ ಯಾರೋ ಗಿಫ್ಟ್ ಮಾಡಿದ್ರು.
ಅಮ್ಮ, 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 ಫೋಟೋಸ್ನೆಲ್ಲ ವರ್ಷಲಿಕ್ಲ?
ಬೇಡ, ಸ್ನಾನ ಮಾಡಿ ನಾಳೆ.
ನಾನು ಮಾಡ್ತೀನಿ.
ಅದು ಬಕೆಟ್ ಐತಲ್ಲ, ನೀರು ಚೆಲ್ಬಿಡೋಗದು.
ಮಾಡ್ಲ ಪ್ಲೀಸ್?
ಅದು ಬಕೆಟ್ ಐತಲ್ಲ, ಚೆಲ್ಬಿಡೋಗು.
ಈಗ ಹುಣಸೆಹಣ್ಣು ರಂಗೋಲಿ ಪುಡಿಲಿ ಒಂದು ಸತಿ ತೊಳ್ಕೊತಾ ಇದ್ದೀನಿ. ಯಾಕಂದರೆ ಅದು ಜೆಲ್ಲೆಲ್ಲ ಹಾಕಿದರೆ ಹಂಗೆ ದೇವ್ರ ಮನೆ ಒಳಗಡೆ ತೊಗೊಂಡೋಗೋಕ್ಕೆ ನಮಗೂ ಮನ್ಸಿಗೆ ಸಮಾಧಾನ ಇರಲ್ಲ. ಸ್ಕ್ರಬ್ ಬೇರೆ ಯೂಸ್ ಮಾಡಿರ್ತೀನಲ್ವ, ಸೊ ಹಾಗಾಗಿ ಅದಕ್ಕೆ ಇವಾಗ ನಾನು ಹುಣಸೆಹಣ್ಣು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಎಲ್ಲ ಕ್ಲೀನಾಗಿ ತೊಳೆದಿಡ್ತಾ ಇದ್ದೀನಿ. ಇನ್ನು ದೇವ್ರ ಚೊಂಬನ್ನ ಯಾಕೆ ದಬಾಕಿಡ್ತಾಯಿದ್ದೀನಿ ಅಂದರೆ ಒಳಗಡೆ ನೀರು ನಿಂತರೆ ಅದು ಗೊಜ್ಜು ಗೊಜ್ಜಿ ಥರ ಆಗಿಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ನಾನು ಹಿಂದೆಲೇ ಒಂದು ಬಟ್ಟೆ ತೊಗೊಂಡು ಅಲ್ಲೇ ಒರೆಸ್ಕೊತೀನಿ. ಅಂದರೆ ನನ್ನ ಮಗ ಯೂಸ್ ಮಾಡದಿರೋ ಟೀ ಶರ್ಟ್ ಆಗಿರ್ಬೋದು, ಬನಿಯನ್ ಆಗಿರ್ಬೋದು, ಅದನ್ನ ಎತ್ಕೊಂಡು ನೋಡ್ತಿರ್ಬೋದು ನೀವು ಮುಂಚೆಗೂ ಇವಾಗೂ ಎಷ್ಟು ಕಲರ್ ಡಿಫ್ರೆನ್ಸ್ ಆಯಿತು, ಕರೆ ಹೆಂಗೋಯ್ತು ಅಂತ. ನೀವು ಮನೇಲಿ ಟ್ರೈ ಮಾಡಿ ನಂತರ ಎಷ್ಟೇ ಕರೆ ಪಾತ್ರೆ ಇದ್ರೂ ಬೇಗ ಬೇಗ ಹೊರಟೋಗುತ್ತೆ. ತುಳಸಿ ಪಾಟ್ ಒಳಗಡೆ ಇಟ್ಬಿಟ್ಟು ಫ್ರೂಟ್ಸ್ ತೊಗೊಳ್ಳೋಣ ಅಂತ ಫ್ರೂಟ್ಸ್ ಶಾಪಿಗೆ ಬಂದ್ವಿ. ನನ್ನ ಮಗ ಎಲ್ಲ ಎತ್ತಿ ಎತ್ಕೊಂಡು ಹಾಕೋತಾನೆ. ಅವ್ನಿಗೆ ಯಾವ್ದು ಬೇಕು ಅದು ಹಾಕೋತಾನೆ, ದೇವ್ರ ಪೂಜೆಗೆ ಯಾವ್ದು ಬೇಕು ಅದು ಹಾಕ್ಕೊಳ್ಳಲ್ಲ, ಅವ್ನಿಗೆ ಯಾವ್ದು ಬೇಕು ಅದು ಹಾಕೋತಾನೆ. ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಇನ್ನೆಲ್ಲ ಅರ್ಶಿನ ಕುಂಕುಮ ಬರೋಕ್ಕೆ ಶುರು ಮಾಡ್ತಾರೆ ಅಂದ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಬಿಡೋಣ ಅಂತ ಅದೇ ಎಲ್ಲ ತೊಳೆದು ಇಟ್ಬಿಟ್ಟು ಹಾಗೆ ಹೊರಟೋಗಿದ್ದೆ. ಹೂವು ಮತ್ತು ಅದನ್ನೆಲ್ಲ ಹಾಕಿಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ದೀಪ ಅಂಟಿಸ್ಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದೆ.
ಬತ್ತಿ ಹಾಕ್ಕೊಂಡು ನನ್ನ ಮಗಳು ನನಗೆ ಸಪೋರ್ಟ್ ಮಾಡ್ತಾಳೆ. ಅಂದರೆ ಸ್ವಲ್ಪ ಸೋಂಬೇರಿ ಅನ್ನೋದು ಬಿಟ್ಟರೆ ನಾನು ಒಬ್ಬಳೇ ಮಾಡ್ತಿದ್ರೆ ಸ್ವಲ್ಪ ಕನ್ಸರ್ನ್ ಅವಳಿಗೂ, ನಾನು ಅಮ್ಮ ಒಬ್ಬರೇ ಮಾಡ್ತಿದ್ದಾರಲ್ಲ ಅಂತ ಎದ್ದು ಮಾಡೋದು. ಮತ್ತು ಅವಳ ಕೈಲಿ ಏನಾಗುತ್ತೆ, ಈಗ ಅವಳು ತಿಂದಿರೋ ತಟ್ಟೆ ತೊಳೆಯೋದಾಗಿರ್ಬೋದು, ಮತ್ತು ಮನೆಯದು ಸಂಜೆ ಹೊತ್ತು ಜಾಸ್ತಿ ಕಸ ಎಲ್ಲ ಇರಲ್ಲ, ಸಂಜೆ ಹೊತ್ತು ಕಸ ಗುಡಿಸೋದಾಗಿರ್ಬೋದು, ಎಲ್ಲ ಕ್ಲೀನಾಗಿ ಮಾಡ್ತಾಳೆ. ನನ್ನ ಮಗನೂ ಸ್ವಲ್ಪ ತುಂಟ, ಇನ್ನೂ ಚಿಕ್ಕವನು ಅಂತ ನಾನು ಸುಮ್ಮನೆ ಎತ್ಕೊಂಡು ಮುದ್ದು ಮಾಡಿ ಮುದ್ದು ಮಾಡಿ ಅಷ್ಟು ಇದು ಮಾಡ್ಕೊಬಿಟ್ಟಿದ್ದೀನಿ. ಇವಾಗೆಲ್ಲ ಹೂವು ಎಲ್ಲ ಮುಡಿಸ್ಬಿಟ್ಟು ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಇಡ್ತಿದ್ದೆ. ಮತ್ತು ಅಷ್ಟೊತ್ತಿಗೆ ಹಣ್ಣೆಲ್ಲ ಪ್ಲೇಟ್ಗೆ ಹಾಕಿ ನನ್ನ ಮಗಳು ಇಡ್ತಿದ್ಲು. ಈಗ ದೇವ್ರ ಮುಂದಕ್ಕೆಲ್ಲ ಜೋಡಿಸ್ತಿದ್ದೀನಿ. ಜೋಡಿಸ್ಬಿಟ್ಟು ನಾನು ನೆಲ್ಲಿಕಾಯಿ ದೀಪ ಹಚ್ಚೋಣ, ದೇವರಿಗೆ ಜೋಡಿ ದೀಪನ ಅಂತ ಹಚ್ತಿದ್ದೆ. ತುಳಸಿಗೆ ಏನೇ ಹಚ್ಚದೇ ಇದ್ದರೂ ಪರವಾಗಿಲ್ಲ, ಇದನ್ನು ಬೆಟ್ಟದ ನೆಲ್ಲಿಕಾಯಿ ಅಂತೂ ಇಡಲೇಬೇಕಂತೆ, ಅಷ್ಟು ಪ್ರಿಯವಾದದ್ದಂತೆ ತುಳಸಿಗೆ. ನಾನಂದರೆ ಈ ತುಳಸಿ ಹಬ್ಬ, ಧನಲಕ್ಷ್ಮಿ ಪೂಜೆ ಆಗಿರ್ಬೋದು, ಏನೂ ಮಾಡ್ತಿರ್ಲಿಲ್ಲ. ನಾನು ಅಂದರೆ ಊರಲ್ಲಿದ್ವಿ, ಊರಿಂದ ಡಿವೈಡ್ ಆಗಿ ಬಂದಮೇಲೆ, ಡಿವೈಡ್ ಅಂದರೆ ಊರಲ್ಲಿ ಏನು ಡಿವೈಡ್ ಆಗಿಲ್ಲ, ಸಪ್ರೇಟ್ ಮಕ್ಳ ಎಜುಕೇಷನ್ಗೆ ಅಂತ ಬಂದ ಮೇಲೆ ನಾವು ಫಸ್ಟ್ ಒಂದು ಚೆನ್ನೇಗೌಡನ ದೊಡ್ಡಿ ಅಂತಿದೆ ಇಲ್ಲೇ, ಅಲ್ಲಿ ಬಾಡಿಗೆ ಮನೆಗೆ ಹೋದ್ವಿ. ಅವರು ನಮ್ಗೆ ಹೇಳಿದ್, ಆಂಟಿ ಇದೆಲ್ಲ ಪೂಜೆ ನನಗೆ ಹೇಳ್ಕೊಟ್ಟಿದ್ದು, ಇದ್ರದ್ದು ವಿಶೇಷತೆ ಏನು ಮತ್ತು ಏಂತಕ್ಕೆ ಮಾಡಬೇಕು, ಹಿಂಗೆ ಈ ಥರ ಮಾಡಿದ್ರೆ ಏನು ಒಳ್ಳೆಯದಾಗುತ್ತೆ ಅಂತ. ಸೊ ಅವಾಗಿಂದ ನಾನು ಆಂಟಿ ಹೆಂಗೆ ಹೇಳ್ಕೊಟ್ಟಿದ್ರು, ಹೆಂಗೆ ಮಾಡ್ತಿದ್ರು ಹಂಗೇ ನಾನು ಮಾಡ್ಕೊಂಡು ಮಾಡೋದು ಶುರು ಮಾಡಿದ್ದೀನಿ. ಯಾವುದು ಸ್ಕಿಪ್ ಮಾಡಿಲ್ಲ. ಹಾಗೆ ಯಾವುದು ಬೇರೆ ಥರ ಮಾಡೋಣ, ಈಗೆಲ್ಲ ಹೇಳ್ತಾರೆ ಈಚೆನೇ ಮಾಡಬೇಕು ತುಳಸಿ ಗಿಡ, ಅದೆಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ಬಟ್ ಈಚೆನೇ ಇಡಬೇಕು ಅಂತ. ನನಗೆ ಅವಾಗಿಂದ ಒಳಗಡೆ ಇಟ್ಟು ಮಾಡಿಬಿಟ್ಟು ಇವಾಗ ಈಚೆ ಇಡೋದಕ್ಕೆ ಮನಸ್ಸು ಒಪ್ಪಲ್ಲ. ಸೊ ಹಂಗಾಗಿ ನಾನು ಒಳಗಡೆನೇ ಇಟ್ಕೊಂಡು ಪೂಜೆ ಮಾಡ್ತೀನಿ. ನನ್ನ ಮಗನೂ ಬಂದ, ನನ್ನ ಜೊತೆಗೆ ಪೂಜೆ ಮಾಡ್ತೀನಿ ಅಮ್ಮ ಅಂತ ಪೂಜೆ ಮಾಡ್ತಾನೆ. ಬಟ್ ನನಗೇನೋ ಮೊನ್ನೆ ಬೇಜಾರಾಗಿತ್ತು, ಏನೋ ಇಶ್ಯೂಸ್, ಯಾರೋ ಏನೋ ಅಂದರು ಅಂದ್ಬಿಟ್ಟು ನಾನು ಸಖತ್ ಹರ್ಟಾಗಿದ್ದೆ. ಅದನ್ನು ನಾನು ಅದೇ ಹೇಳಿದ್ನಲ್ಲ ನಿಮಗೆ, ಬೇರೆ ಯಾರ ಜೊತೆನೂ ನಾನು ಹೇಳಲ್ಲ. ಲಾಸ್ಟ್ ವೀಡಿಯೋದೆಲ್ಲ ಹಾಕಿದ್ದೀನಿ. ನಾನಿಲ್ಲ ಗಿಡದ ಜೊತೆ ಹೇಳಬೇಕು, ಇಲ್ಲ ಒಂದು ವೈಟ್ ಪೇಪರಲ್ಲಿ ಬರೆದ್ಬಿಟ್ಟು ನಾನೇ ಹರಿದಾಕ್ಬಿಡ್ತೀನಿ, ಬೇರೆಯವ್ರನ್ನ ನೋಡೋದಕ್ಕೆ ಬಿಡಲ್ಲ. ನಾನೇ ವೈಟ್ ಪೇಪರಲ್ಲಿ ಬರಿತೀನಿ, ನನಗೆ ದುಃಖ ಎಲ್ಲ ಕಮ್ಮಿ ಆದಮೇಲೆ ನಾನೇ ಅದನ್ನು ಹರಿದಾಕ್ಬಿಡ್ತೀನಿ. ನಾನು ಅದಕ್ಕೆ ಕೇಳ್ಕೊತಿದ್ದೆ ದೇವ್ರನ್ನ, ನಾನು ಏನು ನನ್ನಿಂದ ಏನಾದರೂ ಬೇಜಾರಾಗೋದು ಇಲ್ಲ ಒಂದು ಅವಮಾನ ಆಗೋದು, ನನಗೆ ಬೇರೆಯವರಿಗೆ ಹಿಂಸೆ ಕೊಡೋದು ಆದರೆ ಅದು ನನಗೆ ಕೊಡಪ್ಪ, ಇಲ್ಲ ನನ್ಗೆ ಇಲ್ಲದೆ ಇರೋದನ್ನ ಮಾತಾಡಿ ನನಗೆ ಬೇಜಾರು ಮಾಡಿ ಅವ್ರು ಖುಷಿಯಾಗಿರ್ತಾರೆ ಅಂದರೆ ಅದನ್ನು ನಿನ್ನ ಹತ್ರ ಕೇಳ್ತೀನಿ. ನನಗೆ ಯಾರು ಖುಷಿ ಪಡೋ ವಿಷಯ ಮಾಡ್ತಾರೋ ಅದನ್ನು ನಿನಗೆ ಹಾಕ್ತೀನಿ. ನನ್ನ ಯಾರು ಖುಷಿ ಪಡಿಸ್ತಾರೋ ಅದನ್ನು, ನನ್ನ ಯಾರು ಬೇಜಾರು ಮಾಡ್ತಾರೋ, ಮತ್ತು ನನ್ನ ಕಣ್ಣೀರಲ್ಲಿ ಯಾರು ಅವ್ರ ಖುಷಿನ ನೋಡ್ತಾರೋ ಅದನ್ನು ನಿನಗೆ ಹಾಕ್ತೀನಿ ಕಣಪ್ಪ ಅಂತ ಕೇಳ್ಕೊತೀನಿ. ಕೇಳ್ಕೊಂಡಾದಮೇಲೆ ನನ್ನ ಮಗಳು ಮುದ್ದು ಮಾಡಿ ತಿನ್ನಿಸ್ತವಳೆ ಅಂತ ಅಂದ್ಕೊಬೇಡಿ, ಅವಳಿಗೆ ಜಾಸ್ತಿ ಆಗ್ಬಿಟ್ಟಿತ್ತಂತೆ. ಇದು ಹೆಂಗಿರು ಹೋಗ್ಬೇಕಲ್ಲ, ಖಾಲಿ ಆಗಬೇಕಲ್ಲ, ಅದಕ್ಕೆ ತಿನ್ನಿಸ್ತಾವಳೆ. ಅಮ್ಮ ಇದೊಂದು ಪೀಸ್ ಇದೊಂದು ಸತಿ ತಿನ್ಕೊಬಿಡು ಅಂತ ತಿನ್ನಿಸ್ತಾಯಿದ್ಲು. ಅದನ್ನೇ ಅಂತವಳೆ, ಅಮ್ಮ ವೀಡಿಯೋ ಬರ್ತಾರೆ, ಆಮೇಲೆ ಅಮ್ಮಂಗೆ ತಿನ್ನಿಸ್ಬಿಡ್ತಾರೆ ಅಂತ ಅಂದರು ಕಣಮ್ಮ ಅಂತ. ಇದು ಅದಾದಮೇಲೆ ನೆಕ್ಸ್ಟ್ ಡೇ ಇದು ತುಳಸಿ ಹಬ್ಬ ಆದ ಮಾರನೇದು ಮಂಡೇದು. ಇವತ್ತು ಒಂದು ಮದುವೆ ಇತ್ತು. ನಮ್ಮ ಸ್ಕೂಲ್ ಓನರ್ ಇದ್ದಾರಲ್ಲ, ಅವ್ರ ಚಿಕ್ಕಪ್ಪನ ಮಗಳು. ಓನರು ಅವರು ಡಾಕ್ಟರು. ಬಟ್ ಓನರ್ ಅನ್ನೋದಕ್ಕಿಂತ ನನ್ನ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮಿಬ್ಬರು ಬಿಹೇವಿಯರ್ ಆಗಿರ್ಬೋದು, ಮತ್ತು ನಾವಿಬ್ಬರು ಏನು ಒಂದೇ ಥರ ಇದು ಮಾಡೋದು, ನಡೆಯೋದು, ಮತ್ತು ಅಂದರೆ ಅವರ ಆಲೋಚನೆಗಳು ನನ್ನ ಆಲೋಚನೆಗಳು ಸೇಮ್ ಒಂದೇ ಥರ ಇದೆ. ಮತ್ತು ಆ್ಯಟಿಟ್ಯೂಡು ಅಷ್ಟೇ ಇಬ್ಬರದು ಒಂದೇ ಥರ ಇದೆ. ಹಂಗಾಗಿ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು ಅವ್ರು ನನಗೆ. ಸೊ ಇವಾಗ ಫೇರ್ ಆ್ಯಂಡ್ ಲವ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಫೇರ್ ಆ್ಯಂಡ್ ಲವ್ಲಿನೇ ಯೂಸ್ ಮಾಡೋದು ನಾನು, ಬೇರೆ ಏನೂ ಯೂಸ್ ಮಾಡೋಲ್ಲ. ಅದಾದಮೇಲೆ ಈಗ ಕ್ರೀಮ್ ಹಾಕೋತಾ ಇದ್ದೆ. ಕ್ರೀಮ್ ಲ್ಯಾಕ್ಮಿ ಅಂದರೆ ಯಾವ್ದಾದ್ರು ಫಂಕ್ಷನ್ಗಳಿಗೆ ಹೋದಾಗ ಫೇರ್ ಆ್ಯಂಡ್ ಲವ್ಲಿ ಜೊತೆ ಸ್ವಲ್ಪ ಲ್ಯಾಕ್ಮಿ ಹಾಕೋತೀನಿ. ಅದಾದಮೇಲೆ ಪೌಡರ್ ಹಾಕ್ಕೊಂಡೆ. ಪೌಡರ್ ಹಾಕ್ಕೊಂಡಾದಮೇಲೆ ಇಯರಿಂಗ್ಸ್ ಚೇಂಜ್ ಮಾಡೋಣ ಅಂತ ಇವಾಗ ಇಯರಿಂಗ್ಸ್ ಚೇಂಜ್ ಮಾಡ್ಕೋತಿದ್ದೆ. ಇಯರಿಂಗ್ಸ್ ಚೇಂಜ್ ಆದಮೇಲೆ ನೋಡಿ ನಂದು ಇವತ್ತಿನ ಔಟ್ಫಿಟ್ ಹೇಗಿತ್ತು, ಹೇಗೆ ಕಾಣಿಸ್ತಿದ್ದೀನಿ ಕಮೆಂಟ್ ಮಾಡಿ. ಅದು ಮುತ್ತಿನ ಸರದ್ದು ವಿಡಿಯೋ ಮಾಡಿದ್ದೀನಿ, ಹೇಗೆ ತೊಗೊಂಡೆ, ಎಷ್ಟು ಗ್ರಾಮ್ ಇದೆ ಅಂತೆಲ್ಲ ವಿಡಿಯೋ ಹಿಂದೆಗಡೆ ಇದೆ, ಅಂದರೆ ಪ್ರೀವಿಯಸ್ ವೀಡಿಯೋಸಲ್ಲಿದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ಸಂಜೆ ನಂದು ಮಾಂಗಲ್ಯ ಚೈನ್ ಏನಾಗಿದೆ ಅಂದರೆ ಎರಡೆಳೆದಿತ್ತು. ಸೊ ಅದನ್ನು ನಾನು ಬಿಚ್ಚಿಟ್ಬಿಟ್ಟು ಒಂದೆಳೆದು ಮಾಡಿಸ್ಕೊಂಡೆ. ಈಗ ನನಗಿವಾಗ ಎರಡೆಳೆ ಹಾಕೋಬೇಕು ಅನಿಸ್ತೈತೆ, ಬಟ್ ಒಂದೆಳೆ ಬೇರೆ ಡಿಸೈನ್ ತಗೋ ಅಂತ ನಮ್ಮ ಮನೇಲಿ. ನೋಡೋಣ ಯಾವ್ದು ತೊಗೊಳ್ಳೋದಂತ ಇದೆ. ನಾವು ಮದುವೆಗೆ ಹೋಗಿದ್ದ ಫೋಟೋಸು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಇದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ.